ನಮಸ್ಕಾರ ಸ್ನೇಹಿತರೆ, Gruha laxmi ಯೋಜನೆಯ 24ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಟ್ರಯಲ್ ನಡೆಯಲಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಸ್ನೇಹಿತರೆ, ಈ 2500 ಕೋಟಿ ಫಂಡ್ ಮತ್ತೆ ರಿಲೀಸ್ ಮಾಡಿದ್ರ ಅಂತ ನೀವು ಕೇಳಬಹುದು. ಹೌದು ಸ್ನೇಹಿತರೆ, ಸದನದಲ್ಲಿ ಏನೇನು ಆಗಿದೆ ಅನ್ನುವಂಥದ್ದನ್ನ ನಿನ್ನೆ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಸೊ ಈಗ ಬಿಜೆಪಿ ನಾಯಕರು ಕೂಡ ಪ್ರೆಷರ್ ಅನ್ನ ಖಂಡಿತವಾಗ್ಲೂ ಇಲ್ಲಿ ಹಾಕಿದ್ದಾರೆ. ಹೀಗಾಗಿ ಸರ್ಕಾರ ಇದಕ್ಕೆ ಮಣಿಲೇಬೇಕು. ಸೊ ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಈ 24ನೇ ಕಂತಿನ ಹಣ ಸುಮಾರು 9 ಜಿಲ್ಲೆಗಳಿಗಾದ್ರೂ ಇಂದು ಜಮಾ ಆಗ್ತಾ ಇದೆ. ಹಾಗಾಗಿ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಇಂದು ದುಡ್ಡು ಜಮಾ ಆಗ್ತಾ ಇದೆ, ಸೊ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದರೆ ಇದರ ಜೊತೆಗೇನೆ ಇನ್ನು 2 ಕಂತುಗಳಾದ್ರೂ ಪೆಂಡಿಂಗ್ ಉಳಿದಿದ್ದಾವೆ. ಆ ಒಂದು ಕಂತುಗಳನ್ನು ಕೂಡ ಯಾವಾಗ ಹಾಕ್ತಾರೆ ಅನ್ನುವಂಥದ್ದನ್ನು ಕೂಡ ನಿಮಗೆ ಲೇಟೆಸ್ಟ್ ಆದಂತಹ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ Gruha laxmi ಯೋಜನೆಯಲ್ಲಿ 23ನೇ ಕಂತಿನ ಹಣದವರೆಗೂ ಕೂಡ ದುಡ್ಡನ್ನು ಪಡ್ಕೊಂಡಿದ್ರಿ. ಒಟ್ಟಾರೆಯಾಗಿ 46,000 ದುಡ್ಡು ಮೊದಲಿಗೆ ಯಾರು ಅಪ್ಲೈ ಹಾಕಿದಿರಿ ಅವ್ರಿಗೆ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ಜನ ಡಾಕ್ಯುಮೆಂಟ್ಸ್ ಸರಿಪಡಿಸಿ ಆಮೇಲೆ ಅಪ್ಲೈ ಮಾಡಿರ್ತೀರಿ. ಹಾಗಾಗಿ ಅವರಿಗೆ 40,000ನೋ ಅಥವಾ 42,000ನೋ ಹೀಗೆ ಎರಡೆರಡು ಕಂತುಗಳ ಮಿಸ್ ಆಗಿರ್ತವೆ. ಒಟ್ಟಾರೆಯಾಗಿ 40,000ವರೆಗೂ ಕೂಡ ನಿಮಗೆ ಜಮಾ ಆಗಿದೆ. ಹಾಗೆ ಇನ್ನೂ 10ರಿಂದ 15 ಕಂತಾದ್ರೂ ಫಿಕ್ಸ್ ನಿಮಗೆ ಬರುತ್ತೆ. 15 ಕಂತಂತೂ ಫಿಕ್ಸ್ ಬರುತ್ತಲ್ವ. ಸೊ ಹೆಚ್ಚು ಕಡಿಮೆ ಲೇಟ್ ಮಾಡಿದ್ರು ಡಿಲೇ ಮಾಡಿದ್ರು ಹಾಗೋ ಹೀಗೋ ಅಂತ 15 ಕಂತುಗಳು ಬರ್ತವೆ. ಸುಮಾರು 30,000 ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ. ಸೊ ಅದನ್ನು ನೀವು ಕಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇನು ನಿಮ್ಮದು ಡಾಕ್ಯುಮೆಂಟ್ ಸರಿ ಇಲ್ಲ ನೋಡಿ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಇದಕ್ಕೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ, ಸಾಕಷ್ಟು ಜನರಿಗೆ ಈ ರೀತಿ ಆಗ್ತಾ ಇದೆ. ಹಾಗಾಗಿ ಅದಕ್ಕೆ ಕಾರಣಗಳೇನು ಎಲ್ಲವನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಮುಖ್ಯವಾಗಿ ಈಗ 2,000 ಮತ್ತೆ ಜಮಾ ಆಗ್ತಾ ಇದೆ. ಇದು ಹೇಗೆ ಅಂತ ಅನ್ನೋದಾದ್ರೆ, ಬರೀ 23ನೇ ಕಂತಿನ ಹಣ ಬಿಡುಗಡೆ ಮಾಡೋದ್ರಲ್ಲಿ 2,500 ಕೋಟಿ ಅಷ್ಟೇ ರಿಲೀಸ್ ಮಾಡ್ಕೊಂಡಿಲ್ಲ ಸರ್ಕಾರ. ಸುಮಾರು 5,000 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಾಗಿತ್ತು. ಅಷ್ಟು ದುಡ್ಡನ್ನ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಈಗ 2,500 ಕೋಟಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿತ್ತಲ್ವಾ, ಮತ್ತೆ 2,500 ಕೋಟಿ ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಮುಂದಾಗಿದೆ. ಈಗ ಸರ್ಕಾರಕ್ಕಂತೂ ಪ್ರೆಷರ್ ಹಾಕೇ ಇದ್ದಾರೆ. ಈಗ ಮೊನ್ನೆ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಸೊ ಹೀಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಕೂಡ ಸಾಕಷ್ಟು ಮಹೇಶ್ ತೆಂಗಿನಕಾಯಿ ಅವರು ಕೂಡ ಪ್ರೆಷರ್ ಹಾಕಿದ್ರು. ನೀವು Gruha laxmi ದುಡ್ಡನ್ನ ಕೊಡ್ತಾ ಇದ್ದೀರಿ, ಅಂದ್ರೆ ಪ್ರತಿ ತಿಂಗಳು ಕೂಡ ಡಿಲೇ ಮಾಡ್ತಾ ಇದ್ದೀರಿ, ನುಡಿದಂತೆ ನಡೀತೀವಂತ ಹೇಳ್ತೀರಿ, ನಾವು ಪ್ರತಿ ತಿಂಗಳು ದುಡ್ಡನ್ನ ಕೊಡ್ತೇವೆ ಅಂತ ಹೇಳಿದ್ರಿ. ಆದ್ರೆ ಈಗ ಎಲ್ಲಿದೆ ದುಡ್ಡು? ಸರಿಯಾಗಿ ದುಡ್ಡನ್ನ ಜಮಾ ಮಾಡ್ತಾ ಇಲ್ಲ. 500 ಕೋಟಿಯಷ್ಟು ಫಂಡನ್ನ ನೀವು ನುಂಗೋಗ್ತಾ ಅಂದ್ರೆ ನುಂಗಿದ್ರ ಅಥವಾ ತಿಂದಿದ್ರ, ಈ ರೀತಿನೂ ಕೂಡ ಹೇಳಿಕೆಗಳು ಕೂಡ ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಅದರಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದಂತಹ ಅಪ್ಡೇಟ್ ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ, ಓಕೆ, 2 ತಿಂಗಳ ಹಣ ಅಂತೂ ಡಿಲೇ ಆಗಿದೆ.
ಈಗ ಒಂದು ತಿಂಗಳದ ನಾವು ಮತ್ತೆ ಕೊಟ್ಟಿದ್ದೀವಿ 23ನೇ ಕಂತಿನ ಹಣದವರೆಗೂ ಕೂಡ. ಇನ್ನು 3 ತಿಂಗಳದ್ದು ಬರಬೇಕಾಗಿದೆ. ಆಗಸ್ಟ್ ತಿಂಗಳದಂದ್ರೆ 23ನೇ ಕಂತಿನ ಹಣ, 24 ಸೆಪ್ಟೆಂಬರ್ ತಿಂಗಳ ಹಣ, ಅಕ್ಟೋಬರ್ 25ನೇ ಕಂತಿನ ಹಣ, ನವೆಂಬರ್ದು ಕೂಡ ಜಮಾ ಆಗಬೇಕಲ್ವಾ 26ನೇ ಕಂತಿನ ಹಣ, 24, 25, 26. ಇನ್ನು 24ನೇ ಕಂತಿನ ಹಣ ಕೂಡ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಇನ್ನು 2 ಕಂತುಗಳು ಮತ್ತೆ ಪೆಂಡಿಂಗ್ ಉಳಿಯುತ್ತೆ. ಅಷ್ಟರಲ್ಲಿ ಡಿಸೆಂಬರ್ ಕೂಡ ಮುಗಿದೋಗುತ್ತೆ. ಹೀಗಾಗಿ 25, 26 ಮತ್ತು ಡಿಸೆಂಬರ್ ತಿಂಗಳದ 27ನೇ ಕಂತು, ಟೋಟಲ್ 3 ಕಂತುಗಳು ಕೊಡಬೇಕು. ಸರ್ಕಾರ ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ ನಾವು 2 ಕಂತುಗಳನ್ನಾದರೂ ಈಗ ಕೊಡುತ್ತೇವೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ 24ನೇ ಕಂತನ್ನು ಹೊರತುಪಡಿಸಿ ಮತ್ತೆ 2 ಕಂತುಗಳಾದರೂ ನಿಮ್ಮ ಖಾತೆಗಳಿಗೆ ಬರಲಿದೆ ಸ್ನೇಹಿತರ. ಸೊ ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳಲ್ಲಿ ನೀವು 4,000 ದುಡ್ಡನ್ನು ಪಡ್ಕೊಂಡಂಗಾಗತ್ತೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ ಈ 2 ಕಂತುಗಳನ್ನು ಏನು ಪೆಂಡಿಂಗ್ ಉಳಿದಿದೆ ಅಲ್ವಾ, ನಾವು ಈಗ ಯಾವುದೇ ಕಂತು ಈಗ ಸ್ಟಾರ್ಟ್ ಆದರೆ, ಅಂದರೆ ಈಗ ಒಂದು ತಿಂಗಳದ್ದು ಮುಗೀತಪ್ಪ, ಈಗ ಮತ್ತೆ ಜನವರಿ ಸ್ಟಾರ್ಟ್ ಆಯ್ತು ಅಂತ ಅನ್ಕೊಳ್ಳಿ, ನಾವು ಹಣಕಾಸು ಇಲಾಖೆಗೆ ನೋಟಿಸನ್ನು ಕಳಿಸಿರ್ತೀವಿ. ಆದರೆ ಹಣಕಾಸು ಇಲಾಖೆ ದುಡ್ಡನ್ನು ಬೇಗನೆ ಕಳಿಸೋದಿಲ್ಲ, ಹಣವನ್ನು ಹೊಂದಾಣಿಕೆ ಮಾಡಿ ಕಳಿಸ್ಲಿಕ್ಕೆ ಒಂದು ಸ್ವಲ್ಪ ಡಿಲೇ ಆಗತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹೇಳಿಕೆಯನ್ನ ಕೊಟ್ಟಿದ್ರು. ಆದರೆ ನೀವು ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತ ಹೇಳಿದ್ರಿ. ಈ ರೀತಿ 3-3 ತಿಂಗಳದ ಪೆಂಡಿಂಗ್ ಉಳಿಸೋದ್ರಿಂದ ಮಹಿಳೆಯರಿಗೆ ನೀವು ನುಡಿದಂತೆ ನಡೆದಂತೆ ಆಗತ್ತಾ, ನೀವು ನುಡಿದಂತೆ ನಡೀತಾ ಇದ್ದೀರಾ? ಈ ಎಲ್ಲ ಪ್ರಶ್ನೆಗಳನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾಡಿದ್ರು. ಸೊ ಅವರು ಹೇಳಿದ್ರು, ಇದಷ್ಟೇ ಅಲ್ಲದೆ ನಿಮ್ಮ ಬಿಜೆಪಿಯ ಲಾಡ್ಲಿ ಬೆಹನ್ ಏನಾಯ್ತು ಅಂತಾನು ಕೂಡ ಪ್ರಶ್ನಿಸಿದ್ರು. ಅದು ಅಂದ್ರೆ ಬಿಜೆಪಿ ಪಕ್ಷ ಮಹಾರಾಷ್ಟ್ರದಲ್ಲಿ ಆಡಳಿತಕ್ಕೆ ಬಂದಿದೆ, ಹೀಗಾಗಿ ಮಹಾರಾಷ್ಟ್ರದಲ್ಲಿ ನಿಮ್ಮ ಲಾಡ್ಲಿ ಬೆಹನ್ ಏನಾಯಿತು, ಅದಕ್ಕೆ ಯಾಕೆ ದುಡ್ಡನ್ನು ಹಾಕ್ತಾ ಇಲ್ಲ ನೀವು ಅಂತ ಕೇಳಿದಾಗ ಬಿಜೆಪಿ ನಾಯಕರು ಕೂಡ ಹೇಳ್ತಾರೆ, ಇದು ಕರ್ನಾಟಕದ ಅಧಿವೇಶನ ನಡೀತಾ ಇದೆ, ಇದು ಮಹಾರಾಷ್ಟ್ರದ ಚಳಿಗಾಲದ ಅಧಿವೇಶನ ಅಲ್ಲ, ಇದು ಕರ್ನಾಟಕದ ಅಧಿವೇಶನ ಆಗಿದೆ. ಹೀಗಾಗಿ ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಬೇರೆ ರಾಜ್ಯದ ಬಗ್ಗೆ ನಾವು ಮಾತನಾಡುವಂತಹ ಅವಶ್ಯಕತೆ ಇಲ್ಲ ಅಂತ ಬಿಜೆಪಿ ನಾಯಕರು ಕೂಡ ಪ್ರಶ್ನಿಸಿದ್ದಾರೆ. ಸೊ ಹೀಗಾಗಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದಕ್ಕೆ ಮನೆದು ಈಗ ಸರ್ಕಾರವು ಕೂಡ ಮನಿಲೇಬೇಕು. ಯಾಕಂದ್ರೆ ನುಡಿದಂತೆ ನಡೀತೀವಿ ಅಂತ ಹೇಳ್ಬಿಟ್ಟು ಬರೀ ಬಾಯಿ ಮಾತಲೇ ಹೇಳೋದಲ್ಲ, ಅದನ್ನ ಮಾಡಿ ತೋರಿಸ್ಬೇಕಾಗಿದೆ. ಒಟ್ಟಾರೆಯಾಗಿ ಈಗ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸಹಿತ ದುಡ್ಡನ್ನ ಹಾಕೋದೇ ನಿಲ್ಲಿಸಿಲ್ಲ. ಈಗ ಒಂದೆರಡು ತಿಂಗಳದ ಡಿಲೇ ಆಗಿದ್ರು ಸಹಿತ ದುಡ್ಡನ್ನು ಕೊಟ್ಟೇ ಕೊಟ್ಟಿದ್ದಾರೆ. ಯಾಕಂದರೆ ಈ Gruha laxmi ಯೋಜನೆಯಲ್ಲಿ ಬಹಳಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗಿದೆ, ತುಂಬ ಮಹಿಳೆಯರ ಕುಟುಂಬಗಳಿಗೆ ಹೆಲ್ಪ್ ಆಗಿದೆ. ಬೇರೆ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ನಾನು ಹೇಳೋದಿಲ್ಲ, ಯಾಕಂದರೆ ಅಲ್ಲಿ ಅನಾನುಕೂಲನೂ ಕೂಡ ಇದೆ, ಅನುಕೂಲ ಕೂಡ ಇದೆ. ಯಾಕಂದರೆ ಈಗ ಶಕ್ತಿ ಯೋಜನೆಯನ್ನೇ ನಾವು ಉದಾಹರಣೆ ತೆಗೆದುಕೊಂಡ್ರೆ ಅಲ್ಲಿ ಹಿರಿಯ ನಾಗರಿಕರಿಗೆ ಕೊಂಡ್ರಲಿಕ್ಕೆ ಸ್ಥಳ ಸಿಗೋದಿಲ್ಲ, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಶಾಲಾ ಕಾಲೇಜ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಬಸ್ ರಶ್ ಆಗಿರುತ್ತೆ, ಹೀಗಾಗಿ ಸರಿಯಾದ ಟೈಮ್ಗೆ ಹೋಗಿ ಬಸ್ ತಲುಪೋದಿಲ್ಲ. ಇದು ಕೂಡ ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತದೆ. ಇನ್ನು ರಿಕ್ಷಾ ಚಾಲಕರಿಗೆ, ಆಟೋ ಚಾಲಕರಿಗೆ ದಿನನಿತ್ಯದ ಕೂಲಿ ಸಹಿತ ಆಗ್ತಾ ಇಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಬಸ್ನಲ್ಲಿ ಹೋಗ್ತಕ್ಕಂಥದ್ದು ಫ್ರೀ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಹೆಚ್ಚಾಗಿ ಹೋಗೋರು ಬರೋರು ಮಹಿಳೆಯರೇ ರಿಕ್ಷಾದಲ್ಲಿ, ಅಂಥವರೇ ಬಸ್ನಲ್ಲಿ ಹೋದರೆ ಇನ್ನು ಅವ್ರಿಗೆ ಹೊಟ್ಟೆ ತುಂಬೋದು ಹೇಗೆ? ಈ ರೀತಿ ಅನಾನುಕೂಲ ಕೂಡ ಇದೆ. ಒಂದೊಂದು ಸಾರಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಕೂಡ ಮಿಸ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇವತ್ತು ಎಕ್ಸಾಮ್ ಇದೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು, ಬಸ್ ಬರ್ತಾ ಇದೆ, ಆದರೆ ಫುಲ್ ರಶ್ ಆಗಿದೆ, ಅವ್ರು ನಿಲ್ಲಿಸೋದಿಲ್ಲ, ಹೋಗಿಬಿಡ್ತಾರೆ. ಆಗ ಟೈಮ್ ಆಗಿ ಹೋಗುತ್ತೆ. ಆವಾಗ ವಿದ್ಯಾರ್ಥಿಗಳು ಏನು ಮಾಡಬೇಕು? ಸೊ ಈ ರೀತಿ ಇರುವಂತಹ ಕಾರಣಕ್ಕಾಗಿ ಇಲ್ಲಿ ಅನುಕೂಲ ಕೂಡ ಇದೆ, ಅನಾನುಕೂಲ ಕೂಡ ಇದೆ. ಹೆಚ್ಚಿನ ಪ್ರಮಾಣದಲ್ಲಿ ಅನಾನುಕೂಲನೇ ಇದೆ. ಹೀಗಾಗಿ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ನಾನು ಹೆಚ್ಚಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. Gruha laxmi ಮಾತ್ರ ಏನಿದೆ ಅಲ್ಲ, ಇಡೀ ದೇಶದಾದಂತಹ ಸದ್ದು ಮಾಡ್ತಾ ಇದೆ. ಎಲ್ಲ ಗೃಹಲಕ್ಷ್ಮಿಯರಿಗೆ ದುಡ್ಡು ಸಿಗ್ತಾ ಇದೆ, ಇದರಿಂದ ಅವರಿಗೆ ಬೆನಿಫಿಟ್ ಸಿಗ್ತಾ ಇದೆ. ಇದನ್ನು ಆದಷ್ಟು ಕ್ಲಿಯರ್ ಆಗಿ ಕೊಟ್ಟರೆ ಮತ್ತಷ್ಟು ಬೆಟರ್ ಅಂತ ನಮ್ಮ ಅನಿಸಿಕೆ. ಇನ್ನು ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗ ಮೊದಲು ನೀವು ಕಾಯ್ತಾ ಇರುವಂಥದ್ದು 9 ಜಿಲ್ಲೆಗಳಿಗಾಗಿ, ಅದನ್ನು ಮೊದಲು ನಾನು ಹೇಳ್ಬಿಡ್ತೀನಿ ಸ್ನೇಹಿತರೆ. ಹಾಸನಕ್ಕೆ ಬರ್ತಾ ಇದೆ, ಕೊಪ್ಪಳಕ್ಕೆ, ಕೊಡಗಕ್ಕೆ ಇದು ಟ್ರಯಲ್ ನಡೀತಾ ಇದೆ, ಇನ್ನೂ ಕೂಡ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ, ಹೇಳ್ತಾ ಇದ್ದೀನಿ ನಾನು. ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಮುಖ್ಯವಾಗಿ ಬರುತ್ತೆ. ಅದೇ ರೀತಿಯಾಗಿ ಬೆಳಗಾವಿಗೆ, ವಿಜಯನಗರಕ್ಕೆ, ಧಾರವಾಡಕ್ಕೆ, ಈ ರೀತಿ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಜಮಾ ಆಗ್ತಾ ಇರುವಂಥದ್ದು, ಅಂದರೆ ಟ್ರಯಲ್ ನಡೀತಾ ಇದೆ ಅಂತ ಅನ್ಕೊಂಡ್ಬಿಡಿ. ಇದಾದ ಮೇಲೆ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಕೂಡ ಜಮಾ ಆಗುತ್ತೆ, ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗದೇ ಇರೋಕೆ ಕಾರಣಗಳು ನಿಮ್ಮ ಬ್ಯಾಂಕ್ ಅಕೌಂಟ್ಗಳು eKYC ಆಗಿರೋದಿಲ್ಲ, ಅಥವಾ ಬ್ಯಾಂಕ್ ಅಕೌಂಟ್ಗಳಲ್ಲಿ ನೀವು ದುಡ್ಡು ಹಾಕೋದು ತೆಗೆದು ಮಾಡಿರಲ್ಲ. ಹೀಗಾಗಿ ನಿಮ್ಮ ಅಕೌಂಟು ಹೆಚ್ಚು ಕಡಿಮೆ ಒಂದೊಂದು ಸಾರಿ ಚಾಲ್ತಿಯಲ್ಲಿರುತ್ತೆ, ಅಥವಾ ಒಂದೊಂದು ಸಾರಿ ಬಂದು ಬೀಳುತ್ತೆ. ಹೀಗಾಗಿ ಅದನ್ನು ನೀವು ರೆಡಿ ಇಟ್ಕೊಳ್ಬೇಕು. ಇದನ್ನು ಹೊರತುಪಡಿಸಿ ಸ್ನೇಹಿತರೆ, ನಿಮ್ಮ ಅಕೌಂಟ್ಗಳು ಏನಾದರೂ ಈ ಒಂದು ಯಾವುದೇ ಲೋನ್ ಇರುತ್ತಲ್ವ, ಆವಾಗ ದುಡ್ಡು ಜಮಾ ಆಗಿರುತ್ತೆ, ಆದರೆ ನಿಮಗೆ ಗೊತ್ತಾಗಿರೋದಿಲ್ಲ ದುಡ್ಡು ಜಮಾ ಆಗುತ್ತೋ ಇಲ್ವೋ ಅಂತ. ಅದನ್ನು ಕೂಡ ಸರಿಯಾಗಿ ಸ್ಟೇಟ್ಮೆಂಟನ್ನು ಅಥವಾ ನಿಮ್ಮ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಅಲ್ಲಿ ಕೂಡ ಕ್ಲಿಯರಿಟಿ ಸಿಗುತ್ತೆ. ಇನ್ನು ನೀವು ರೇಷನನ್ನು ತೆಗೆದುಕೊಳ್ತಾ ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ಸರ್ಕಾರ ಯಾವುದೇ ಕಾರಣ ಇಲ್ಲದೆ ರದ್ದು ಮಾಡುತ್ತೆ. ಯಾಕಂದರೆ ನಿಮಗೆ ರೇಷನ್ ಕೊಡ್ತಾ ಇದೆ ಸರ್ಕಾರ, ಅದನ್ನು ನಿಮಗೆ ತಗೊಳ್ತಾ ಇಲ್ಲ. ಸೊ ಹೀಗಾಗಿ ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಮಾಡಿಬಿಡುತ್ತೆ, ರದ್ದು ಮಾಡಿಬಿಡುತ್ತೆ. ಅದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ರೇಷನ್ ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ಳಲೇಬೇಕು. ಈ ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನು ಇದನ್ನು ಹೊರತುಪಡಿಸಿ ಏನೇ ಕ್ವಶನ್ಸ್ಗಳು ನಿಮ್ಮದೇ ಇದ್ದಿದ್ದೇ ಆದರೆ, ಇದಷ್ಟೇ ಅಲ್ಲ, ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.